ಈ ಒಂದು ಜೈನ ಬಸದಿಯನ್ನು ಕಟ್ಟೋದಕ್ಕೆ ಸಾವಿರದ ಐನೂರ ಎಂಟು ಅಂದರೆ ಕ್ರಿಸ್ತಶಕ ಸಾವಿರದ ಐನೂರ ಎಂಟರಲ್ಲಿ ಮೂವತ್ತು ವರ್ಷಗಳು ತಗೊಳ್ತಾರೆ. ಇದರ ದೊಡ್ಡ ದೊಡ್ಡ ಪಿಲ್ಲರ್ಸ್ಗಳು ಕಾಣ್ತಾ ಇದೆಯಲ್ಲ, ಈ ಥರ ಕಂಬಗಳಿದೆ. ಇದನ್ನೆಲ್ಲ ಲಾಕ್ ಸಿಸ್ಟಮ್ಗಳ ಮೂಲಕ ಕೂರಿಸಿ ಮಾಡಿದ್ದಾರೆ. ಅದು ಅಂದರೆ ನಾಲ್ಕು ಕಡೆ ಇದೇ ರೀತಿಯಾಗಿ ಕಾಣುತ್ತೆ. ನೀವು ಮೇಲಿಂದ ಏನು ಟಾಪ್ ವ್ಯೂ ಏನಾದರೂ ನೋಡಿದ್ರೆ ಅಲ್ಲಿ ನಿಮಗೆ ಪ್ಲಸ್ ಆಕಾರದಲ್ಲಿ ಕಾಣಿಸುತ್ತೆ. ಇಲ್ಲಿ ಹೊರಗಡೆ ಪೊಸಿಷನ್ ಏನಿದೆ ಅದು ನಿಮಗೆ ಅಂದರೆ ಹಿಂದೂಯಿಸಮ್ಗೆ ಸಂಬಂಧಪಟ್ಟಂಥದ್ದು. ಒಳಗಡೆ ಏನಿದೆ ನಿಮಗೆ ಅದು ಜೈನ ಬಸ್ ಅಂದರೆ ಜೈನರಿಗೆ ಸಂಬಂಧಪಟ್ಟಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನೋಡಿ, ಇಲ್ಲಿ ಈ ಕಂಬದಲ್ಲಿ ಕಾಣ್ತಾ ಇದೆಯಲ್ಲ, ಇದು ವಿಷ್ಣು, ಅದು ಲಾಸ್ಟಲ್ಲಿ ಕಾಣ್ತಾ ಇರೋದು ಹನುಮಂತ, ಮಧ್ಯ ಅಲ್ಲಿರುವಂಥದ್ದು ಸೀತೆ, ಇಲ್ಲಿ ಬಂದರೆ ರಾಮ. ನಿಮಗೆ ಡೌಟ್ ಬರ್ಬೋದು, ಇಲ್ಲೊಂದು ಕಂಬ ಇದೆಯಲ್ಲ ಇದು ಯಾಕಿದೆ ಅಂತ. ಯಾಕಂದರೆ
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ಗುರುಗಳೇ, ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ scooterist ಮಾಡ್ತಾ ಇರೋ ನಮಸ್ಕಾರಗಳು. ಗುರುಗಳೇ, ನಾನಿವತ್ತು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋದು ಉಡುಪಿ ಜಿಲ್ಲೆಯ karkala ತಾಲೂಕಿನ ಚತುರ್ಮುಖ ಬಸದಿಗೆ. ಈ ಒಂದು ಬಸದಿಯನ್ನು ಶಾಲಿವಾಹನ ಶಕೆ ಸಾವಿರದ ಐನೂರ ಎಂಟರಲ್ಲಿ ಶ್ರೀ ಇಮ್ಮಡಿ ಭೈರವರಾಜರು ಕಟ್ಟಿಸ್ತಾರೆ. ಇದನ್ನು ಕಟ್ಟೋದಕ್ಕೆ ಮೂವತ್ತು ವರ್ಷಗಳನ್ನು ತಗೊಳ್ತಾರೆ. ಹಾಗಾದರೆ ಅಷ್ಟು ವರ್ಷ ತಗೊಳ್ಳೋದಕ್ಕೆ ಅಂಥದ್ದೇನಿದೆ ಅಲ್ಲಿ, ಎಲ್ಲವನ್ನ ನಿಮ್ಮ ಮುಂದೆ ತರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನನ್ನ ಜೊತೆನೇ ಹೆಜ್ಜೆ ಹಾಕಿ.
ಗುರುಗಳೇ ನೋಡ್ತಿರ್ಬೋದು, ನಾವು ಆ ಕಡೆಯಿಂದ ಬಂದಿರೋದು, ಅಂದರೆ karkala ಮೈನ್ ಬಸ್ ಸ್ಟ್ಯಾಂಡಿಂದ ಬಂದಿರೋದು. ನಿಮ್ಗೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಚತುರ್ಮುಖ ಬಸದಿ. ನಮ್ಮ ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿಂದ ಈ ಕಡೆ ಇಲ್ಲಿ ಸ್ಟೆಪ್ಸ್ ಏನು ಕಾಣ್ತಾ ಇದೆ, ಇದರಿಂದ ನಡ್ಕೊಂಡು ಹೋಗ್ಬೇಕಾಗತ್ತೆ. ಹೋಗೋಣ ಬನ್ನಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಎದುರುಗಡೆ ನೀವು ನೋಡ್ಬೋದು, ಇದು ಚತುರ್ಮುಖ ಬಸದಿ ಕಾಣ್ತಾ ಇದೆ ನಿಮಗೆ. ಇಲ್ಲೇನಿದೆ ಸ್ಟೆಪ್ಸು ಇಲ್ಲಿಂದ ಅಲ್ಲಿವರೆಗೂ ಇದೆ. ಅಲ್ಲಿಂದ ನಡ್ಕೊಂಡು ಹೋಗಿ ಮೇಲ್ಗಡೆ ಒಂದು ಅದ್ಭುತವಾದ ವ್ಯೂವನ್ನು ನೋಡ್ಬೋದು. ನನ್ನ ಹತ್ರ ಡ್ರೋನ್ ಇದ್ದರೆ ಚೆನ್ನಾಗಿರ್ತಿತ್ತು, ಯಾಕಂದರೆ ಚತುರ್ಮುಖ ಬಸದಿ ಅಂದರೆ ಟಾಪ್ ವ್ಯೂವಿಂದ ತೋರಿಸಿದಾಗ ಮಾತ್ರ ನಿಮಗೆ ಅದು ಚತುರ್ಮುಖವಾಗಿರೋದು ಕರೆಕ್ಟಾಗಿ ಕಾಣುತ್ತೆ. ಸೈಡ್ ಸೈಡಿಂದ ಕಾರ್ನರ್ಸ್ ಮಾತ್ರ ನೋಡ್ಬೋದಷ್ಟೇ ನೀವು. ಫುಲ್ಲಾಗಿ ನೋಡಬೇಕಂದ್ರೆ ಡ್ರೋನ್ ಇದ್ದರೆ ಚೆನ್ನಾಗಿರ್ತಿತ್ತು. ನೋಡೋಣ, ಸ್ವಲ್ಪ ದಿನ ಟೈಮ್ ಕೊಡಿ ನನಗೆ. ನಾನು ಡ್ರೋನ್ ತೊಗೊಂಡಾದಮೇಲೆ ಖಂಡಿತ ಎಲ್ಲ ಪ್ಲೇಸನ್ನು ಡ್ರೋನ್ ವ್ಯೂ ಅಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಬಟ್ ಇವಾಗ ಇಲ್ಲಿರೋ ವ್ಯೂವನ್ನು ಹೇಗಿದೆ ಅನ್ನೋದನ್ನು ತೋರಿಸೋದಕ್ಕೆ ಬಂದಿದ್ದೀನಿ. ನೋಡೋಣ ಹೇಗಿದೆ ಅಂತ ಚತುರ್ಮುಖ ಬಸದಿ karkala. ಗುರುಗಳ ನೋಡ್ಬೋದು, ಎದುರುಗಡೆ ಬಂದರೆ ಅದ್ಭುತವಾದ ಬ್ಯೂಟಿಫುಲ್ ವ್ಯೂವನ್ನು ನೋಡ್ಬೋದು. ಈ ಒಂದು ಜೈನ ಬಸದಿಯನ್ನು ಕಟ್ಟೋದಕ್ಕೆ ಸಾವಿರದ ಐನೂರ ಎಂಟು ಅಂದರೆ ಕ್ರಿಸ್ತಶಕ ಸಾವಿರದ ಐನೂರ ಎಂಟರಲ್ಲಿ ಮೂವತ್ತು ವರ್ಷಗಳು ತಗೊಳ್ತಾರೆ. ಅದು ಆನೆಯನ್ನು ಮತ್ತು ಕುದುರೆಗಳನ್ನು ಈ ಥರ ಇದನ್ನು ಉಪಯೋಗಿಸಿ ಇಲ್ಲಿಂದ ಕಂಬಗಳನ್ನು ಅಂದರೆ ಲಾಕ್ ಸಿಸ್ಟಮ್ ಮೂಲಕ ಕೂರಿಸ್ಬಿಟ್ಟು ಮಾಡೋದಕ್ಕೆ. ಇಲ್ಲಿ ಟೋಟಲ್ ಆಗಿ ಬಂದರೆ ನೂರ ಎಂಟು ಕಂಬ ಇದೆ, ಅಂದರೆ ಒಳಗೂ ಹೊರಗೂ ಸೇರಿ. ಒಳಗಡೆ ನಲವತ್ತು ಕಂಬ ಇದೆ, ಹೊರಗಡೆ ಬಂದರೆ ಅರವತ್ತೆಂಟು ಕಂಬಗಳನ್ನು ನೋಡ್ಬೋದು. ಇಲ್ಲೆಲ್ಲ ಏನು ನೋಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ಪಿಲ್ಲರ್ಸ್ಗಳು ಕಾಣ್ತಾ ಇದೆಯಲ್ಲ, ಈ ಥರ ಕಂಬಗಳಿದೆ. ಇದನ್ನೆಲ್ಲ ಲಾಕ್ ಸಿಸ್ಟಮ್ಗಳ ಮೂಲಕ ಕೂರಿಸಿ ಮಾಡಿದ್ದಾರೆ. ಇದರ ಒಳಗಡೆ ನಾವು ವಿಡಿಯೋವನ್ನು ಮಾಡೋ ಹಾಗಿಲ್ಲ, ಅಂದರೆ ಇಲ್ಲಿ ಛಾಯಾಗ್ರಫಿಯನ್ನು ನಿಷೇಧ ಮಾಡಿದ್ದಾರೆ. ನಾವು ಯಾವುದೇ ರೀತಿ ವಿಡಿಯೋಗ್ರಫಿಯನ್ನು ಇದ್ರ ಒಳಗಡೆಯನ್ನು ತಗೋ ಅಂದರೆ ಒಳಗಡೆ ಹೋಗಿ ವಿಡಿಯೋ ಮಾಡೋ ಹಾಗಿಲ್ಲ. ಹಾಗಾಗಿ ಬರೀ ನಿಮಗೆ ಹೊರಗಡೆ ವ್ಯೂವನ್ನು ಮಾತ್ರ ತೋರಿಸೋದಕ್ಕೆ ಸಾಧ್ಯ. ಬನ್ನಿ ಹಾಗಾದರೆ ಇಲ್ಲಿಂದ ಹೊರಗಡೆ ವ್ಯೂವನ್ನು ತೋರಿಸ್ಬಿಟ್ಟು ಇಲ್ಲಿಂದ ಹೊರಡುವಂಥ ಕೆಲಸ ಮಾಡ್ತೀನಿ. ಯಾಕಂದರೆ ನನಗೂ ಕೂಡ ಗೊತ್ತಿರಲಿಲ್ಲ ಒಳಗಡೆ ವೀಡಿಯೋ ಮಾಡಬಾರ್ದು ಅಂತ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಕೆಲವೊಂದು ಸಲ ಹೀಗಾಗತ್ತೆ. ಬಟ್ ಬಂದಿರೋದಕ್ಕೆ ನಿಮಗೆ ಬೇಜ ಬೇಸರ ಮಾಡೋದಿಲ್ಲ. ಬನ್ನಿ, ಹೊರಗಡೆ ವ್ಯೂ ಚೆನ್ನಾಗಿದೆ, ತೋರಿಸ್ಬಿಟ್ಟು ಹೋಗುವಂಥ ಕೆಲಸವನ್ನು ಮಾಡೋಣ ಬನ್ನಿ. ಹಾಗಾದರೆ ನೋಡಿ, ಇಲ್ಲಿಂದ ಬಂದರೆ ಇಲ್ಲಿ ಹೊರಗಡೆ ಪೊಸಿಷನ್ ಏನಿದೆ ಅದು ನಿಮಗೆ ಅಂದರೆ ಹಿಂದೂಯಿಸಮ್ಗೆ ಸಂಬಂಧಪಟ್ಟಂಥದ್ದು. ಒಳಗಡೆ ಏನಿದೆ ನಿಮಗೆ ಅದು ಜೈನ ಬಸ್ ಅಂದರೆ ಜೈನರಿಗೆ ಸಂಬಂಧಪಟ್ಟಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಹೊರಗಡೆ ನೋಡ್ಬೋದು, ಹೊರಗಡೆ ಕಂಬಗಳಿದೆಯಲ್ಲ ಅದರಲ್ಲೆಲ್ಲ ಗಣೇಶ ಮತ್ತು ರಾಮ, ಸೀತೆ, ಪಾರ್ವತಿ, ಲಕ್ಷ್ಮಿ ಅಥವಾ ಗರುಡ ಮತ್ತು ಕೃಷ್ಣ ಕೃಷ್ಣ ದೇವರು ಕೂಡ ಇದೆ. ನೀವು ಅಂದರೆ ನಾನು ಒಳಗಡೆ ಹತ್ತಿ ವೀಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ಹೊರಗಡೆ ಮಾತ್ರ ತಗೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ನನಗೆ. ಹೊರಗಡೆ ಮಾತ್ರ ಮಾಡ್ತಾಯಿದ್ದೀನಿ. ಈ ನೋಡಿ, ಈ ಸುಡು ಬಿಸಿಲಲ್ಲಿ ಕಾಲೆಲ್ಲ ಸುಡ್ತಾ ಇದೆ. ನಿಮ್ಗೆ ವೀಡಿಯೋ ಮಾಡೋದಕ್ಕೆ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ನೋಡಿ, ಇದು ಈ ಕಡೆ ಬಂದರೆ ನಾನು ಅವಾಗ ಅಲ್ಲಿದ್ನಲ್ಲ, ಇದೀಗ ಈ ಕಡೆ ಬಂದೀನಿ. ಇದೇ ರೀತಿ ನೋಡಿ, ಯಾವ ಕಡೆ ಹೋದರು ಅಂದರೆ ನಾಲ್ಕು ಕಡೆ ಇದೇ ರೀತಿಯಾಗಿ ಕಾಣುತ್ತೆ. ನೀವು ಮೇಲಿಂದ ಏನು ಟಾಪ್ ವ್ಯೂ ಏನಾದರೂ ನೋಡಿದ್ರೆ ಅಲ್ಲಿ ನಿಮಗೆ ಪ್ಲಸ್ ಆಕಾರದಲ್ಲಿ ಕಾಣಿಸುತ್ತೆ. ಅಂದರೆ ಪ್ಲಸ್ ಆಗಿ ನೀವು ನೋಡಿ, ಇದು ಪ್ಲಸ್ಸಿನ ಒಂದು ತುದಿ, ಇದು ಇದು ಈ ಕಡೆ ಈ ಕಡೆ ಮತ್ತು ಹಿಂದೆ ಕೂಡ ಇದೆ. ನೋಡಿ, ಇದೇ ರೀತಿ ನಾಲ್ಕು ಕಡೆ ಒಂದೇ ರೀತಿಯಾಗಿದೆ. ಇದನ್ನು ಕಟ್ಟೋದಕ್ಕೆ ಮೂವತ್ತು ವರ್ಷ ತಗೊಂಡಿದ್ದಾರಂದರೆ ಈ ಕಾಲದಲ್ಲಿ ಕಟ್ಟೋದಾಗಿದ್ರೆ ಇದು ಯಾವ ಕಾಲದಲ್ಲೂ ಆಗ್ತಾ ಇರಲಿಲ್ಲ ಅನ್ಕೋತೀನಿ. ಇಲ್ಲೆಲ್ಲ ನೋಡ್ಬೋದು, ಶಾಸನಗಳನ್ನೆಲ್ಲ ಕೆತ್ತಿದ್ದಾರೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ನರಸಿಂಹ ಅಂತೆ. ಇದೇ ರೀತಿಯಾಗಿ ಹೊರಗಡೆ ಇರುವಂಥದ್ದು ಹಿಂದೂಯಿಸಮನ್ನು ಅಂದರೆ ಸಪೋರ್ಟ್ ಮಾಡುವಂಥದ್ದು, ಅಂದರೆ ಹಿಂದೂಯಿಸಮ್ ಬಗ್ಗೆ ಹೇಳುವಂಥದ್ದು. ಅಲ್ಲೆಲ್ಲ ನೋಡಿ ಕೆತ್ತಿದಾರಲ್ಲ, ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ ನಿಮಗೆ ಆಂಜನೇಯ, ಅದು ಆಂಜನೇಯನ ಮೂರ್ತಿ. ನೋಡಿ, ಇದೇ ರೀತಿಯಾದ ಕಂಬಗಳು ತುಂಬ ಇದೆ. ಅಂದರೆ ಹೊರಗಡೆ ಅರವತ್ತೆಂಟು ಕಂಬ ಇದೆ, ಒಳಗಡೆ ಹೋದರೆ ನೀವು ನಲವತ್ತು ಕಂಬಗಳನ್ನು ನೋಡ್ಬೋದು. ಇದೇ ರೀತಿಯಾದ ದೊಡ್ಡ ದೊಡ್ಡ ಪಿಲ್ಲರ್ಸ್ಗಳೆಲ್ಲ ಇದೆ ನೋಡಿ.
ಸೇಮ್ ಇಲ್ಲಿಗೆ ಬಂದ್ನಲ್ಲ, ಇಲ್ಲಿಂದ ನೋಡಿ ಯಾವ ರೀತಿಯಾಗಿದೆ ಅಂದರೆ ನೋಡಿ, ಸೇಮ್ ಒಂದು ಫಸ್ಟ್ ಫಸ್ಟ್ ಇದ್ನಲ್ಲ ಅದು ಒಂದು, ಇಲ್ಲಿ ಆ ಕಡೆ ಎರಡು ತೋರಿಸ್ನಲ್ಲ ಇದು ಮೂರನೇದು, ಆ ಕಡೆ ಬಂದರೆ ನಾಲ್ಕನೇದು, ನಾಲ್ಕಕ್ಕೆ ಎಂಡ್ ಆಗುತ್ತೆ. ಅಂದರೆ ನಾಲ್ಕು ಕಡೆ ಒಂದೇ ರೀತಿಯಾಗಿರುವಂಥದ್ದು. ನೋಡಿ, ಆಗ ತೋರಿಸಿರುವಂಥದ್ದು ಈಗ ತೋರಿಸಿರೋದು ಸೇಮ್ ಇದ್ದಂಗಿದೆ. ನೋಡಿ, ನಾನ್ನೂರೈವತ್ತು ವರ್ಷ ಹಳೇದಾದಂಥ ಒಂದು ಬಸದಿ. ಇವತ್ತಿಗೂ ಎಂಥ ಮಳೆಗಾಲ ಬಂದರೂ ಏನೇ ಸಿಡ್ಲು ಗುಡುಗು ಬಂದರೂ ಎಲ್ಲ ನೀಟಾಗಿ ಹೆಂಗೆ ನಿಂತ್ಕೊಂಡಿದೆ ನೋಡ್ಬೋದು ನೀವು. ನೋಡಿ, ಅಲ್ಲೆಲ್ಲ ಮೂರ್ತಿಗಳೆಲ್ಲ ಇದೆ. ಅದು ನೋಡಿ, ಇಲ್ಲಿಗೆ ಬಂದರೆ ಮತ್ತೆ ಇಲ್ಲಿಗೆ ಬಂದೆ ನಾನು. ಸೇಮ್ ಆ ಕಡೆ ನಿಮ್ಗೇನು ಕಾಣ್ತಾ ಇತ್ತು ಈ ಕಡೆನೇ ಇದೇ ಕಾಣ್ತಾ ಇದೆ. ಇದು ನಾಲ್ಕನೇದು, ಇಲ್ಲಿಗೆ ಎಂಡು, ಮತ್ತು ಎದುರುಗಡೆ ಗೇಟ್ಗೆ ಬಂದಿದ್ದೀನಿ. ನೋಡಿ, ಸೇಮ್ ನಾಲ್ಕು ಕಡೆ ಒಂದೇ ರೀತಿಯಾಗಿದೆ. ಟಾಪ್ ವ್ಯೂಯಿಂದ ನೋಡಿದ್ರೆ ನಿಮ್ಗೆ ಪ್ಲಸ್ ಆಕಾರದಲ್ಲಿ ಕಾಣುತ್ತೆ. ನೋಡಿ, ಇಲ್ಲಿ ಈ ಕಂಬದಲ್ಲಿ ಕಾಣ್ತಾ ಇದೆಯಲ್ಲ, ಇದು ವಿಷ್ಣು. ನಿಮಗೆ ಮೇಯ್ನ್ ಮ್ಯಾಟ್ರ್ ಇರುವಂಥದ್ದು ಇಲ್ಲಿ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಅದು ಲಾಸ್ಟಲ್ಲಿ ಕಾಣ್ತಾ ಇರೋದು ಹನುಮಂತ, ಮಧ್ಯ ಅಲ್ಲಿರುವಂಥದ್ದು ಸೀತೆ, ಇಲ್ಲಿ ಬಂದರೆ ರಾಮ ಲಕ್ಷ್ಮಣ, ಅಲ್ಲಿ ಲಾಸ್ಟಲ್ಲಿ ಕಾಣ್ತಾ ಇದೆಯಲ್ಲ ಅದು ಗರುಡ ದೇವರು. ನೋಡಿ ನೋಡಿ ಇಲ್ಲಿಂದ ಈ ರೀತಿಯಾಗಿ ಇಷ್ಟಿಂದ ಕಾಣಿಸ್ಬೋದು. ನೋಡಿ, ನಿಮಗೆ ಡೌಟ್ ಬರ್ಬೋದು, ಇಲ್ಲೊಂದು ಕಂಬ ಇದೆಯಲ್ಲ ಇದು ಯಾಕಿದೆ ಅಂತ. ಯಾಕಂದರೆ ಆಗಿನ ಕಾಲದಲ್ಲಿ ಎಲ್ಲನೂ ಬೆಸ ಸಂಖ್ಯೆಯಲ್ಲಿ, ಅಂದರೆ ದೇವರ ಕೆಲಸ ಆಗಿರಲಿ ಏನೇ ಆಗಿರಲಿ ಬೆಸ ಸಂಖ್ಯೆಯಲ್ಲಿರೋದು ಒಳ್ಳೆಯದು. ನೂರ ಎಂಟು ಪಿಲ್ಲರ್ ಅಂದರೆ ಅದು ಸಮಸಂಖ್ಯೆ ಆಗತ್ತೆ. ಹಾಗಾಗಿ ಅದು ಬೆಸ ಸಂಖ್ಯೆ ಆಗಬೇಕು ಅನ್ನೋದಕ್ಕೆ ಕಾರಣಕ್ಕೆ ಈ ಪಿಲ್ಲರನ್ನು ಮಾಡಿದ್ರು ಅಂತ ಹೇಳ್ತಾಯಿದ್ರು. ಬಟ್ ಸರಿಯಾದ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಅಂದರೆ ಏನಾದರೂ ಯೂಸಿಗೆ ಆಗುತ್ತೆ ಅಂತ ಅದ್ರ ಒಳಗಡೆ ಹೋಲೆಲ್ಲ ಮಾಡಿಟ್ಟಿದ್ದಾರೆ, ನಿಮಗೆ ತೋರಿಸ್ತೀನಿ ಹತ್ರ ಹೋಗಿ. ಆ ಕಾರಣದಿಂದ ಈ ಒಂದು ಕಂಬವನ್ನು ಸೇರಿಸಿದ್ರೆ ನೂರ ಒಂಬತ್ತಾಗತ್ತೆ, ಅಲ್ಲಿಗೆ ಬೆಸ ಸಂಖ್ಯೆ ಆಗತ್ತೆ. ಹಾಗಾಗಿ ಆ ಕಾರಣದಿಂದ ಈ ಕಂಬವನ್ನು ಮಾಡಿದ್ದಾರೆ ಅನ್ನೋದು ಇಲ್ಲಿನವ್ರು ಅಂದ್ಕೊಂಡಿದ್ದಾರೆ. ಬಟ್ ಏನು ವಿಷಯ ಏನು ಅಂತ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ನೋಡೋಣ. ನೋಡಿ, ಈ ಕಡೆ ಬಂದರೆ ಈ ವ್ಯೂ ಈ ಥರ ಕಾಣಿಸುತ್ತೆ. ಸುಡುವಂಥ ಬಿಸಿಲು ಬೇರೆ. ನೋಡಿ, ಈ ಕಂಬದ ಹತ್ರ ಹೋದರೆ ನೋಡಿ ಈ ಥರ ಮಾಡಿದ್ದಾರೆ ಹೋಲು. ಏನೋ ಕುಟ್ಟೋದಕ್ಕೋ ಅಕ್ಕಿ ಕುಟ್ಟೋದಕ್ಕೋ ಇನ್ನೇನಕ್ಕಾದ್ರೂ ಯೂಸ್ ಆಗುತ್ತೆ ಅನ್ನೋದು ಕಾರಣಕ್ಕೆ, ಅಂದರೆ ನಾರ್ಮಲ್ ಕಂಬ ಬೇಕಿತ್ತಲ್ವ, ಅದನ್ನು ನಿಲ್ಲಿಸಿಲ್ಲ ಯಾವುದೇ ರೀತಿಯಾಗಿ ಪಿಲ್ಲರಲ್ಲಿ. ಬಟ್ ಈ ಥರ ಆಗಿ ಮನ್ಸ್ಬಿಟ್ಟು ಅದರಲ್ಲಿ ಬೇರೆ ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ಹಾಗೆ ಬಿಟ್ಟಿದ್ದಾರೆ ಅಷ್ಟೆ. ಮತ್ತೆ ಇಲ್ಲಿ ಎದುರುಗಡೆ ಬಂದರೆ ನೋಡಿ, ಮತ್ತೆ ಎದುರುಗಡೆ ಬಂದೆ. ಇದೇ ರೀತಿಯಾಗಿ ನಾಲ್ಕು ಕಡೆ ನೀವು ನೋಡ್ಬೋದು. ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು karkala chathurmuka basadi ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ ಹತ್ತು ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್.
ಅನ್ನೊಂದು ಆಸೆ ಏನಪ್ಪಾ ಅಂದ್ರ, ಕರ್ನಾಡು ಇರೋವರೆಗೂ ನೂರಲ್ಲ ಸಾವಿರಾರು ಜನ್ಮ ಮತ್ತೆ ನಾನು ಕನ್ನಡ ನಾಡಲ್ಲೇ ಕನ್ನಡ ಮಣ್ಣಲ್ಲೇ ಹುಟ್ಟಬೇಕು, ನಿಮ್ಮ ಪ್ರೀತಿ ಋಣ ತೀರಿಸ್ಬೇಕು ಅಂತ ತಾಯಿ ಭುವನೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಶಂಕರ್ನಾಗ್.